ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ದಿಲೀಪ್ ಕುಮಾರ್, ಜೀನಿ ಕಂಪನಿಯ ಮಾಲೀಕರು.
R S S ದೇಶದ್ರೋಹಿ ಅಂತ ಹೇಳ್ತಾರಲ್ಲ, ನಿಜವಾದ ದೇಶದ್ರೋಹಿಗಳು ನೀವು. ಕಡೆ ಭಗವಧ್ವಜವನ್ನು ಹರಿದಾಕುವಂಥದ್ದು, ಭಗವದ್ಧ್ವಜ ಕಿತ್ತು ಬಿಸಾಕುವಂತ ಏನ್ ಕೆಲಸ ಮಾಡ್ತೀರಾ? ಇದು ನಿಜವಾಗ್ಲೂ ಕೂಡ ನಮ್ಮ ಪಕ್ಷಕ್ಕೆ ಮುಂದೆ ಇವತ್ತು ಡ್ಯಾಮೇಜ್ ಆಗುವಂತ ಕೆಲಸವನ್ನ ಮಾಡ್ತೀರಾ. ವಿಧಾನಸೌಧದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಎಲ್ಲೋಗಿತ್ತು, ಪೌರುಷ ಎಲ್ಲೋಗಿತ್ತು? R S S ಅಂತಂದ್ರೆ ವ್ಯಕ್ತಿಗಳನ್ನ ನಿರ್ಮಾಣ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ದೇಶದ್ರೋಹಿಗಳಿಗೆ ನೀವು ಸಪೋರ್ಟ್ ಮಾಡ್ತಾ ಇದ್ದೀರಾ, ದೇಶ ಪ್ರೇಮಿಗಳನ್ನ ನೀವು ಅವಮಾನ ಮಾಡ್ತಾ ಇದ್ದೀರಾ. ಅಧಿಕಾರ ಮುಖ್ಯಮಂತ್ರಿ ಆಗ್ಬೇಕು, ಅವರೇ ಕಂಟಿನ್ಯೂಷನ್ ಮುಖ್ಯಮಂತ್ರಿ ಆಗ್ಬೇಕು ಅಂತ ಜಾತಿ ಜಾತಿಗಳ ಬಗ್ಗೆ, ಧರ್ಮ ಧರ್ಮ ಧರ್ಮದ ಬಗ್ಗೆ ಒಡೆಯುವಂತ ಕೆಲಸವನ್ನ ಮುಖ್ಯಮಂತ್ರಿಗಳು ಇವತ್ತು ಮಾಡ್ತಾ ಇರೋದು ಎಲ್ಲರಿಗೂ ಗೊತ್ತಿದೆ.
R S S ನ ಬ್ಯಾನ್ ಮಾಡಬೇಕು, ಹಾಗೆ ಸರ್ಕಾರಿ ಸ್ಥಳಗಳಲ್ಲಿ R S S ನ ಚಟುವಟಿಕೆಗಳು ನಡಿಬಾರ್ದು ಅನ್ನುವಂತಹ ಪತ್ರವನ್ನು ಬರೆದಿರುವಂತಹ ಸಚಿವ priyank kharge ಅವರು ಈಗ ಮತ್ತಷ್ಟು ಆಕ್ರೋಶಕ್ಕೆ ಕಾರಣವಾಗಿರುವಂಥದ್ದು. ಈಗಾಗಲೇ bjp ಮತ್ತು R S S ನ ಕಾರ್ಯಕರ್ತರು ಕೂಡ ಇದನ್ನ ವ್ಯಾಪಕವಾಗಿ ವಿರೋಧವನ್ನು ವ್ಯಕ್ತಪಡಿಸಿರುವಂಥದ್ದು. ಸದ್ಯ ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ bjp ಶಾಸಕ ಸಿ ಕೆ ರಾಮಮೂರ್ತಿ ಅವರಿದ್ದಾರೆ. ಬನ್ನಿ, ಅವರನ್ನ ನೇರವಾಗಿ ಮಾತನಾಡ್ಸೋಣ. ಸರ್, ಈಗಾಗಲೇ priyank kharge ಅವರು ಬರೆದಂತಹ ಪತ್ರದ ನಂತರದಲ್ಲಿ ಮತ್ತೊಂದಷ್ಟು ಬೆಳವಣಿಗೆ ಆಗಿರುವಂಥದ್ದು, ಚಿತ್ತಾಪುರದಲ್ಲಾಗಿರುವಂತಹ ಘಟನೆ ಗೊತ್ತಿದೆ. ಇನ್ನೂ ಕೂಡ ಪಥಸಂಚಲನಕ್ಕೆ ಅನುಮತಿಯನ್ನು ಕೋರಿ ಅರ್ಜಿಯನ್ನು ಕೂಡ ಸಲ್ಲಿಸಲಾಗಿರುವಂಥದ್ದು. ಓವರ್ ಆಲ್ ಈ ಒಂದು R S S ನ ಯಾಕೆ ಟಾರ್ಗೆಟ್ ಮಾಡ್ತು ಸರ್ಕಾರ ಅನ್ನುವಂತಹ ಪ್ರಶ್ನೆ.
ಇವತ್ತು ಇನ್ನೂರ ಇಪ್ಪತ್ತ ಮೂರು ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರಿಯಾಂಕಾ ಖರ್ಗೆಯ ಚಿತ್ತಾಪುರ ವಿಧಾನಸಭಾ ಕ್ಷೇತ್ರದಲ್ಲಿರುವಂಥ ಏನೊಂದು ಕಾನ್ಸ್ಟಿಟ್ಯೂನ್ಸಿ ಇದೆಯಲ್ಲ, ಆ ಜಿಲ್ಲೆ ಮಾತ್ರ ವಿರೋಧ ಮಾಡ್ತೀಯಾರೆ. ಯಾಕೆ ಅಂತಂದರೆ ಇನ್ನೆಲ್ಲೂ ಮಾಡ್ತಿಲ್ಲ. ಎಲ್ಲ ಕಡೆ ಕಾಂಗ್ರೆಸ್ ಶಾಸಕರಿದ್ದಾರೆ, ಸಚಿವರಿದ್ದಾರೆ, ಎಲ್ಲೂ ಮಾಡ್ದಲ್ಲ. ಇಂಥ ಮನಸ್ಥಿತಿ ಮಲ್ಲಿಕಾರ್ಜುನ ಖರ್ಗೆ ಅವರು ಕೂಡ ಅವ್ರಿಗೆ ಬುದ್ಧಿ ಹೇಳ್ಬೇಕಾಗಿತ್ತು, ಪ್ರಿಯಾಂಕ್ ಅವ್ರಿಗೆ ಹೇಳ್ಬೇಕಾಗಿತ್ತು. ಈ ಮನಸ್ಥಿತಿ ಯಾತಕ್ಕೆ ಬಂತು ಅಂತ ಅಂದ್ಬಿಟ್ಟು ಆ ದೇವರೇ ಬಲ್ಲ ಇದು. ಯಾಕೆ ಅಂತಂದರೆ ಇವತ್ತು rashtriya swayam sevak sangh ಇವತ್ತಿಂದಲ್ಲ, ಇದು ಇದು ನೂರ ವರ್ಷದ ಒಂದು ಶತಾಬ್ದಿಯನ್ನು ಆಚರಣೆ ಮಾಡುವ ಒಂದು ವೇಳೆಯಲ್ಲಿ ಎಲ್ಲ ಮಂಡಲಲ್ಲೂ ಮಾಡ್ತಿದ್ದಾರೆ, ಎಲ್ಲ ಕಾನ್ಸ್ಟಿಟ್ಯೂನ್ಸಿಯಲ್ಲೂ ಕೂಡ ಒಂದು ಸುಮಾರಾಗಿದೆ. ಇಡೀ ಬೆಂಗಳೂರು ನೂರು ಕಡೆ ಆಗಿದೆ, ಹಂಡ್ರೆಡ್ ಸ್ಪಾಟಲ್ಲಿ ಇವತ್ತು R S S ಈ ಬೆಂಗಳೂರಲ್ಲಿ ಮಾಡಿದ್ದಾರೆ. ಇಡೀ ಎಲ್ಲ ಕಡೆ ಡಿಸ್ಟಿಕ್ ವೈಸ್ ಮಾಡ್ತಿದ್ದಾರೆ. ಆದರೆ ಇವತ್ತು ಎಲ್ಲೋ ಒಂದು ಕಡೆ ಭಾಳಷ್ಟು ನೋವಾಗುತ್ತೆ, ಎಲ್ಲ ಹಿಂದೂಗಳಿಗೆ ಕೂಡ ಮನಸ್ಥಿತಿ ಭಾಳಷ್ಟು ನೋವಾಗ್ತಾಯಿದೆ. ಒಂದು ಹೇಳಬೇಕು ಅಂತಂತಂದರೆ ಭಗವದ್ಧ್ವಜನ ಪರ್ಮಿಷನ್ ಕೊಡೋದು ಬಿಡೋದು ಜಿಲ್ಲಾಡಳಿತಕ್ಕೆ ಸಂಬಂಧಪಟ್ಟಂಥ ವಿಚಾರ. ಆದರೆ ನೀವು ಭಗವದ್ಧ್ವಜವನ್ನು ಕಿತ್ತು ಬಿಸಾಡಿದ್ರಲ್ಲ, ಬಂಟಿಂಗ್ಸು ಫ್ಲ್ಯಾಗ್ಗಳನ್ನ ಕಿತ್ತು ಬಿಸಾಕಿದ್ರಲ್ಲ, ಇವತ್ತು ಭಗವದ್ಧ್ವಜ ಅಂತಂತಂತಂದರೆ ಹಿಂದೂಗಳ ಒಂದು ಪವಿತ್ರವಂತ ಒಂದು ಧ್ವಜ, ಹನುಮ ಧ್ವಜ ಅಂತೀವಿ, ಭಗವದ್ಧ್ವಜ ಅಂತೀವಿ ನಾವು. ಆಗಿನ ಕಾಲದಲ್ಲಿ ಇವತ್ತು ಮಹಾಭಾರತ ಇಂದ ಹಿಡಿದು ಅಲ್ಲಿ ಅಲ್ಲಿಂದ ಹಿಡಿದು ಇವತ್ತು ಭಗವದ್ಧ್ವಜ ಅಂತಂತಂದರೆ ಒಂದು ಇದು, ಅದನ್ನು ಗುರುವಾಗಿ ಸ್ವೀಕರಿಸಿದಂಥ ಒಂದು R S S ಕೂಡ ಯಾರು ಗುರು ಇಲ್ಲ ಅದಕ್ಕೆ, ಭಗವದ್ಧ್ವಜನೇ ಅದೇ R S ಎಸ್ನ ಗುರು. ಈ ಪರಿಸ್ಥಿತಿ ಅದು ಕಿತ್ತು ನೀವು ಬಿಸಾಕ್ತೆ ಅಂದರೆ ನಿಮ್ಮ ಮನಸ್ಥಿತಿ ಯಾವ ಥರ ಇದೆ? priyank kharge ಅವರು ಈ ಮನಸ್ಥಿತಿಯನ್ನು ಬಿಟ್ಟು ಆಚೆ ಬರಬೇಕು. ಯಾವುದೋ ಒಂದು ಧರ್ಮನ ನೀವು ಖುಷಿ ಪಡಿಸೋದಕ್ಕೆ, ಒಂದು ಧರ್ಮದಕ್ಕೆ ಅವ್ರು ಯಾವುದೋ ಒಂದು ಧರ್ಮದಲ್ಲಿ ಖುಷಿ ಪಡ್ತಾರೆ ಅಂತಂತಂದರೆ ಎಲ್ಲ ಸರ್ಕಾರಿ ಅಧಿಕಾರಿಗಳನ್ನ ನೀವು ಸಸ್ಪೆಂಡ್ ಮಾಡ್ತೀವಿ. ಎಷ್ಟು ಜನಕ್ಕೆ ಮಾಡ್ತಾರೆ? ಈ ನೂರು ಜನ ಅಧಿಕಾರಿಗಳು ಗಣವೇಶ ಹಾಕ್ಕೊಂಡಿದ್ದಾರೆ. ಚಿತ್ತಾಪುರದಲ್ಲಿ ಇವತ್ತು ನೂರಾರು ಜನ ಅಧಿಕಾರಿಗಳು ಹೋಗ್ತಾರೆ. ನಾನೊಂದು ಪ್ರಶ್ನೆಯನ್ನು ಕೇಳಿದೆ, ಈಗ ಸರ್ಕಾರಿ ನೌಕರರಲ್ಲಿ ಎಲ್ಲ ಎಲ್ಲ ಧರ್ಮದವರು ಇದ್ದಾರೆ. ಹನ್ನೆರಡುವರೆ ಒಂದು ಗಂಟೆಗೆ ನಮಾಜ್ಗೆ ಹೋಗಲ್ವಾ? ನಮಾಜ್ಗೆ ಹೋಗ್ತಾರಲ್ಲ. ಕ್ರಿಶ್ಚಿಯನ್ಸ್ ಚರ್ಚ್ಗೆ ಹೋಗ್ತಾರೆ ಪ್ರೇಯರ್ ಮಾಡೋಕ್ಕೆ. ಬಾ ಅವ್ರವ್ರ ಇಷ್ಟ ಇದು. ಯಾವ ಇದು ಯಾವುದೇ ರಾಜಕೀಯ ಪಕ್ಷ ಪಕ್ಷದ ಕಾರ್ಯಕ್ರಮಗಳಿಗೆ ಸರ್ಕಾರಿ ಅಧಿಕಾರಿಗಳು ಹೋಗಬಾರ್ದೇ ಹೊರತು ಯಾವುದೇ ಸಂಘಟನೆಗೆ ಹೋಗಿ ಒಂದು ಕೂತ್ಕೊಂಡು ಪ್ರಾರ್ಥನೆ ಮಾಡೋದಕ್ಕೇನು? ನಿಮ್ಮ ಪಕ್ಷದಲ್ಲೇ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ರು, ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ ಅಂತ. ಕಾಂಗ್ರೆಸ್ನವರು ಒಂದು ಭಾಗದಲ್ಲಿ ಅಂತ ಶಾಸಕರುಗಳು ಹೇಳ್ತಾರೆ, ಸಚಿವರು ಹೇಳ್ತಾರೆ. ನೀವು ಒಬ್ಬ ಜವಾಬ್ದಾರಿಯುತ ಮಂತ್ರಿಯಾಗಿ ನೀವು ಹೋಗಿ ಇದನ್ನ ಹೇಟ್ ಮಾಡ್ತೀರಿ, ಕ rss ದೇಶದ್ರೋಹಿ ಅಂತ ಹೇಳ್ತಾರಲ್ಲ, ನಿಜವಾದ ದೇಶದ್ರೋಹಿಗಳು ನೀವು ನೀವೇ. ಯಾಕೆ ಅಂತಂತಂದರೆ ಇವತ್ತು ಇದೇ ಪೌರುಷ ನಿಮಗೆ ವಿಧಾನಸೌಧದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂದಾಗ ಯಾಕೆ ಎಲ್ಲೋಗಿತ್ತು? ಎಲ್ಲೋಗಿತ್ತು ನಿಮ್ಮ ಪೌರುಷ? ಎಲ್ಲೋಗಿತ್ತು? ಅವರು ದೇಶದ್ರೋಹಿಗಳು. ಕುಕ್ಕರ್ ಬ್ಯಾಂಬ ಬಾಂಬ್ ಹಾಕಿದಾಗ, ಕುಕ್ಕರ್ ಬ್ಯಾಂಬ್ಗಳನ್ನ ಹಿಡಿದುಕೊಂಡಾಗ ನಮ್ಮ ಬ್ರದರ್ಸ್ ಅಂತ ಹೇಳಿದ್ರಲ್ಲ, ಅವರು ನಿಜವಾದ ದೇಶದ್ರೋಹಿಗಳು. ಒಬ್ಬ ದಲಿತ ಶ್ರೀನಿವಾಸ ಮೂರ್ತಿಯವ್ರ ಮನೆಗೆ ಮನೆಗೆ ಸುಟ್ಟು ಹಾಕಿದ್ರಲ್ಲ, ಸ್ಟೇಷನ್ಗೆ ಸುಟ್ಟು ಹಾಕೋದ್ರಲ್ಲ, ಅವ್ರಿಗೆ ನೀವು ಸಪೋರ್ಟ್ ಮಾಡಿದ್ರಿ, ಅವರಿಗೆ ಬೇಲ್ ಕೊಡಿಸುವಂಥ ಕೆಲಸ ಮಾಡಿದ್ರಿ. ನಿಜವಾದ ದೇಶದ್ರೋಹಿಗಳು ಅಂತಂತಂದರೆ ಕಾಂಗ್ರೆಸ್ ದೇಶದ್ರೋಹಿಗಳು. ಯಾವುದೇ ರಾಜಕೀಯ ಅಪೇಕ್ಷೆ ಇಲ್ದಲೇ ಬರೀ ಸೇವಾ ಮನೋಭಾವದಿಂದ ಇರುವಂಥ ಒಂದು ಸಂಸ್ಥೆಗೆ ನೀವು ಈ ಥರ ಅವಮಾನ ಮಾಡುವಂಥದ್ದು, ದೇಶದ್ರೋಹಿ ಅಂತ ಹೇಳುವಂಥದ್ದು, ಇದೆಲ್ಲವೂ ಕೂಡ ಅವರ ವ್ಯಕ್ತಿತ್ವಕ್ಕೆ ಧಕ್ಕೆ ಬರುವಂಥ ಕೆಲಸವನ್ನು priyank kharge ಅವರು ಮಾಡ್ತಾ ಇದ್ದಾರೆ.
ಓಕೆನಾ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಹೇಳುವಂಥದ್ದು, ಈ ಹಿಂದೆ bjp ಸರ್ಕಾರ ಇರುವಂಥ ಸಂದರ್ಭದಲ್ಲಿ ಜಗದೀಶ್ ಶೆಟ್ಟರ್ ಅವರು ಒಂದು ಪತ್ರವನ್ನು ಬರೆಯುವಂಥದ್ದು, ಅದನ್ನು ಉಲ್ಲೇಖ ಮಾಡ್ತಾರೆ. ನಾವು rss ನ ಬ್ಯಾನ್ ಮಾಡ್ತಾ ಇಲ್ಲ, ಜಗದೀಶ್ ಶೆಟ್ಟರ್ ಅವರೇ ಸ್ವತಃ ಪತ್ರವನ್ನು ಬರೆದಿರುವಂಥದ್ದು, ಅದನ್ನು ನಾವೀಗ ಕಾರ್ಯಗತ ಮಾಡ್ತಿದೀವಿ ಒಂದು ಅನ್ನುವಂತಹ ವಾದವನ್ನ ಚರ್ಚೆಯನ್ನ ಮಾಡುವಂಥದ್ದು. ಈ ಏನು ಹೇಳ್ತೀರಿ ಇದಕ್ಕೆ?
ಅಲ್ಲ, ಜಗದೀಶ್ ಶೆಟ್ರ್ ಶೆಟ್ಟರು ಸ್ಪಷ್ಟೀಕರಣ ಈಗಾಗಲೇ ಕೊಟ್ಟಿದ್ದಾರೆ. ಅವರ ಅವಧಿಯಲ್ಲಿ ಸರ್ಕಾರಿ ಶಾಲೆಯ ಆವರಣದಲ್ಲಿ, ಸರ್ಕಾರಿ ಇದಲ್ಲ ಏನು ಆಟದ ಮೈದಾನ, ಸರ್ಕಾರಿ ಶಾಲೆ ಆವರಣದಲ್ಲಿ ಯಾವುದೇ ರಾಜಕೀಯ ಚಟುವಟಿಕೆ ಆಗಲಿ ಸಂಘ ಸಂಸ್ಥೆ ಚಟುವಟಿಕೆ ಆಗಲಿ ನಡೀಬಾರ್ದು ಅಂತಂತ ಅಂದ್ಬಿಟ್ಟು ಅವರು ಕೊಟ್ಟಿದ್ದಾರೆ. ನಾವು ಕೇಳಿದ್ದು ಜಿಲ್ಲಾಡಳಿತ ಕೇಳಿರೋದು, ನಾವು ಕೇಳಿದ್ದು ಕಲಬುರಗಿಯ ಜಿಲ್ಲಾಡಳಿತಕ್ಕೆ. ಇವಾಗ ನಾವು ಜ ನಾವು ಬೆಂಗಳೂರಲ್ಲಿ ಮಾಡಿದಾಗ ಪೊಲೀಸ್ನವ್ರಿಗೆ ಇನ್ಫಾರ್ಮೇಷನ್ ಕೊಡ್ತೀವಿ, ಪೊಲೀಸ್ನವ್ರಿಗೆ ಬಂದೋಬಸ್ತ್ ತೊಗೊತೀವಿ, ಪರ್ಮಿಷನ್ಗಳು ತೊಗೊತೀವಿ. ಇತಿಹಾಸದಲ್ಲಿ ನೀವು ಸ್ವಯಂ ಸೇವಕರನ್ನ ಅರೆಸ್ಟ್ ಮಾಡಿ ನೀವು ಜೈಲಿಗೆ ಹೋಗೋ ಪರಿಸ್ಥಿತಿ ಮಾಡ್ತೀರಾ?
ಇವತ್ತು ನಿಜವಾಗ್ಲೂ ನೀವು ಏನು ಒಂದು ಹಿಂದೆ ನಿಜಾಮರು ಇಲ್ಲ ಅಂತ ರಜಾಕ್ರು ಏನು ಹಿಂದೆ ವಿ ವಿಕೃತ ಮನಸ್ಸಲ್ಲಿದ್ದರು, ಆ ಥರ ನೀವು ಇಡೀ ಜಿಲ್ಲೆಯನ್ನು ನೀವು ಭಯದ ವಾತಾವರಣ ಮಾಡ್ತಾ ಇರೋದು ಮ ನಮ್ಮ ಯಾರು ಖರ್ಗೆಯವರ ಒಂದು ಕುಟುಂಬಸ್ಥರು. ಖರ್ಗೆಯವರೇ ಹೇಳಿದ್ದಾರೆ, ನಮ್ಮ ನಮ್ಮ ಮಗನ ಜೊತೆ ಯಾರೂ ಇಲ್ಲ, ಏಕಾಂಗ ಬಿಡಿ, ಏಕಾಂಗಿ ಹೋರಾಟ ಮಾಡ್ತಿದ್ದಾರೆ ಅಂತ. ಯಾವುದಕ್ಕೆ ಅಂತಂದರೆ ಯಾರೂ ಕೂಡ ಎದುರಾಕುವಂತಿಲ್ಲ. ಇವತ್ತು rss ಅಂತಂದರೆ ವ್ಯಕ್ತಿಗಳನ್ನ ನಿರ್ಮಾಣ ಮಾಡುವಂಥ ಕೆಲಸವನ್ನು ಮಾಡ್ತಿದೆ. ಅದಕ್ಕೆ ಯಾವುದೇ ರಿಜಿಸ್ಟ್ರೇಷನ್ ಮಾಡಬೇಕು, ರಿಜಿಸ್ಟ್ರೇಷನ್ ಅಂತಲ್ಲ, ವಿ ಎಚ್ ಪಿ ಇದೆ, bjp ಅಂತ ರಾಜ್ಯ ರಾಷ್ಟ್ರೀಯ ಪಕ್ಷ ಇದೆ, ಮತ್ತು ಅನೇಕ ಸಂಘ ಸಂಸ್ಥೆಗಳು rss ನ ಒಂದು ಇದರಲ್ಲಿ ಒಂದು ಮುಖಂಡತ್ವದಲ್ಲಿ rss ಕಾರ್ಯ ಒಂದು ಕಾರ್ಯಕ್ರಮಗಳು ಮಾಡ್ತೀವಿ. ಈ ದೃಷ್ಟಿಯಿಂದ ನಾವು ನಿಜವಾಗ್ಲೂ ಹೇಳ್ತಾ ಇರೋದು, ನಿಜವಾದ ದೇಶಭಕ್ತ ಒಂದು ಏನಾರು ಒಂದು ಸಂಘಟನೆ ಇತ್ತು ಅಂತಂತಂದರೆ ಅದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಎಲ್ಲ ಇದು. ಯಾಕೆ ಅಂತಂದರೆ ನಾವು ನೋಡ್ತಾ ಇದ್ದೀವಿ, ನಾವು ಇದರಲ್ಲಿ ಸಮಾಜ ವಿಕೃತವಾಗಿ ಮಾ ಇರುವಂಥವ್ರು, ಗಲಾಟೆಗಳು ಮಾಡುವಂಥವ್ರು ಯಾರಿದ್ದಾರೆ? ಎಷ್ಟೋ ಜನ ಡಾಕ್ಟ್ರುಗಳು, ಇಂಜಿನಿಯರ್ಸ್ಗಳು, ಬೇರೆ ಬೇರೆಯವರು, ಸ್ವಯಂ ಸ್ವಯಂ ಸೇವಕರು ಎಲ್ಲರೂ ಒಂದು ಕಡೆ ಭೂಕಂಪ ಆದಾಗ, ಬೇರೆ ಬೇರೆ ಕಡೆ ಇದಾದಾಗ, ಕೋವಿಡ್ ಆದಾಗ ಇಡೀ ದೇಶದಲ್ಲಿ ಇವತ್ತು ಹೋರಾಟವನ್ನು ಮಾಡ್ತಾ ಇರೋದು, ಸೇವೆಯನ್ನು ಮಾಡ್ತೀರಿ. ಯಾವತ್ತೂ ಹೇಳ್ಕೊಂಡಿಲ್ಲ ನಾವು ಸೇವೆ ಮಾಡ್ತಾಯಿದ್ದೀವಿ ಅಂತ. ಎಷ್ಟೋ ಹಾಸ್ಪಿಟ್ಲ್ಗಳಿದೆ ಇವತ್ತು, ರಾಷ್ಟ್ರೋತ್ಥಾನ ಹಾಸ್ಪಿಟ್ಲ್ಗಳಿದೆ, ಎಜುಕೇಷನ್ ಟ್ರಸ್ಟ್ಗಳಿದೆ. ಈ ದೃಷ್ಟಿಯಿಂದ ಮಾನ್ಯ priyank kharge ಅವರು, ನೀವು ಸಪೋರ್ಟ್ ಮಾಡ್ತಾ ಇರೋದು ದೇಶದ್ರೋಹಿಗಳಿಗೆ ನೀವು ಸಪೋರ್ಟ್ ಮಾಡ್ತಾ ಇದ್ದೀರಾ, ದೇಶ ಪ್ರೇಮಿಗಳನ್ನ ನೀವು ಅವಮಾನ ಮಾಡ್ತಾ ಇದ್ದೀರಾ. ಈ ದೃಷ್ಟಿಯಿಂದ ನಿಮ್ಮ ಏನು ದೃಷ್ಟಿಗಳಿದೆ ಅದನ್ನ ಕ್ಲೀನ್ ಮಾಡ್ಕೊಳ್ಳಿ. ಕೈ ಇದರಲ್ಲಿ ಯಾವುದ್ರಲ್ಲಿ ಕಣ್ಣೆಲ್ಲ ಕ್ಲೀನ್ ಮಾಡ್ಕೊಳ್ಳಿ, ನಿಜವಾದ ಕಣ್ಣಿಂದ ನೋಡಿ ನೀವು. ಒಂದು ಕ ಒಂದು ಅಲ್ಪಸಂಖ್ಯಾತರನ್ನು ಪುಷ್ಟೀಕರಣ ಮಾಡುವಂಥದ್ದು, ಎಲ್ಲೋ ಒಂದು ಕಡೆ ಭಗವಧ್ವಜವನ್ನು ಹರಿದಾಕುವಂಥದ್ದು, ಭಗವದ್ಧ್ವಜ ಕಿತ್ತು ಬಿಸಾಕುವಂಥ ಏನು ಕೆಲಸ ಮಾಡ್ತೀರಾ, ಇದು ನಿಜವಾಗಲೂ ಕೂಡ ನಿಮ್ಮ ಪಕ್ಷಕ್ಕೆ ಮುಂದೆ ಇವತ್ತು ಡ್ಯಾಮೇಜ್ ಆಗುವಂಥ ಕೆಲಸವನ್ನು ಮಾಡ್ತೀರಾ ಅಂತ ಹೇಳ್ತೀನಿ ನಾನು.
ಓಕೆ, ಕಾಂಗ್ರೆಸ್ ಸರ್ಕಾರ ಬಂದು ಎರಡು ವರ್ಷ ಪೂರೈಸಿದ ಸಂದರ್ಭದಲ್ಲಿ rss ನ ಟಾರ್ಗೆಟ್ ಮಾಡಿದ್ ಯಾಕೆ ಈ ಒಂದು ಸಂದರ್ಭದಲ್ಲಿ ಅನ್ನುವಂಥದ್ದು?
ಇವತ್ತು ಡೈವರ್ಟ್ ಮಾಡ್ತಾಯಿದೆ. ಒಂದ್ಸಲಿ ಲಿಂಗಾಯತ್ ಸಮಾಜಕ್ಕೆ ಹೋಗಿ ಪಟ್ಟೆಯನ್ನು ಬಳಸ್ಕೊಂಡು ಅಲ್ಲಿ ಲಿಂಗಾಯತರ ಬಗ್ಗೆ ಹೊಗಳಿದ್ರು. ಅದೇ ಮುಖ್ಯಮಂತ್ರಿ ಹೋಗ್ಬಿಟ್ಟು ಬೇರೆ ಕಡೆ ಹೋಗ್ಬಿಟ್ಟು ಒಂದು ಬೇರೆ ಒಂದು ಪ್ರಾ ಮಂದಿರಕ್ಕೆ ಹೋಗಿ, ಒಂದು ಪ್ರಾರ್ಥನಾ ಮಂದಿರಕ್ಕೆ ಹೋಗ್ತಾರೆ, ಅಲ್ಲಿ ಅವ್ರ ಬಗ್ಗೆ ಒಂದು ಮಾತಾಡ್ತಾರೆ. ಒಟ್ಟಾರೆ ಏನಾಗ್ತಿದೆ, ಈ ಸರ್ಕಾರದ ಏನು ಒಂದು ಡ ವಿಷಯಗಳನ್ನ ಡೈವರ್ಟ್ ಮಾಡುವಂಥ ಕೆಲಸವನ್ನು ಇವರು ಮಾಡ್ತಾಯಿದ್ದಾರೆ. ಯಾಕೆ ಅಂತಂತಂದರೆ ಅವರಿಗೆ ಅಧಿಕಾರದ ಆಸೆ ಇದೆ, ಅಧಿಕಾರ ಮುಖ್ಯಮಂತ್ರಿ ಆಗಬೇಕು, ಅವರೇ ಕಂಟಿನ್ಯೂಷನ್ ಮುಖ್ಯಮಂತ್ರಿ ಆಗಬೇಕು ಅಂತ ಜಾತಿ ಜಾತಿಗಳ ಬಗ್ಗೆ, ಧರ್ಮ ಧರ್ಮ ಧರ್ಮದ ಬಗ್ಗೆ ಒಡೆಯುವಂಥ ಕೆಲಸವನ್ನು ಮುಖ್ಯಮಂತ್ರಿಗಳು ಇವತ್ತು ಮಾಡ್ತಾ ಇರೋದು ಎಲ್ಲರಿಗೂ ಗೊತ್ತಿದೆ. ಇವತ್ತು ಕಲಬುರಗಿ ಎಜುಕೇಷನ್ನಲ್ಲಿ ಯಾವ ಲೆವೆಲ್ ಇದೆ ಇವತ್ತು ಕಲಬುರಗಿ ಡಿಸ್ಟಿಕ್ಕು ಎಜುಕೇಷನ್ನು ಸಾಮಾಜಿಕ ಒಂದು ಶೈಕ್ಷಣಿಕ ಡೆವಲಪ್ಮೆಂಟ್ ದೃಷ್ಟಿಯಿಂದ ಬಿಡುಗಡೆ ಮಾಡಲಿ. ಯಡಿಯೂರಪ್ಪ ಸರ್ಕಾರ ಇದ್ದಾಗ ಏನು ಡೆವಲಪ್ಮೆಂಟ್ ಆಯಿತು, ಬಿ ಜೆ ಪಿ ಸರ್ಕಾರ ಇದ್ದಾಗ, ಕಾಂಗ್ರೆಸ್ ಸರ್ಕಾರ ಇದ್ದಾಗ ಏನು ಡೆವಲಪ್ಮೆಂಟ್ ಬಿಡಿ ಬಿಡುಗಡೆ ಮಾಡಲಿ ಅವರು. ಇವತ್ತು ಎಸ್ ಎಲ್ ಸಿನಲ್ಲಿ ಇವತ್ತು ಫಲಿತಾಂಶ ಏನಿದೆ, ಮೂರನೇ ಪ್ಲೇಸಲ್ಲಿದೆ ಕಲಬುರಗಿ ಡಿಸ್ಟಿಕ್ಕು. ಇವತ್ತು ಏನು ಗೂಗಲ್ದು ಎ ಐ ಆಂಧ್ರ ಪಾಲಾಯಿತು. ಮೂವತ್ತು ಸಾವಿರ ಜನ ಎಂಪ್ಲಾಯೀಸ್ಗೆ ಇವತ್ತು ಕೆಲಸ ಇವತ್ತು ಕೆಲಸ ಸಿಗ್ತಿತ್ತು. ಇದನ್ನು ತೊಗೊಂಡಾಗ ಆಂಧ್ರ ಪಾಲಾದಾಗ ಇದ್ರ ಬಗ್ಗೆ ಆನ್ಸರ್ ಕೊಡಿ, ಆನ್ಸರ್ ಕೊಡಬೇಕಲ್ಲ ಅವರು. ಇವತ್ತು ಇಡೀ ಬೆಂಗಳೂರು ನಗರ ಸುತ್ತಮುತ್ತ ಇಂಡಸ್ಟ್ರಿಯಲ್ ರಸ್ತೆಗಳು ಯಾವ ಥರ ಇದೆ? ಒಬ್ಬ ನೀವು ಒಬ್ಬ ಮಿನಿಸ್ಟ್ರುಗಳಾಗ್ಬಿಟ್ಟು ಸಂಬಂಧಪಟ್ಟಂಗೆ ಏನು ಡೆವಲಪ್ಮೆಂಟ್ ಮಾಡಿದ್ದೀರಾ? ಪಟ್ಟಣ ಪಂಚಾಯತಿಗಳ ಬಗ್ಗೆ ನೀವು ಮಿನಿಸ್ಟರ್ ಆಗಿದ್ದೀರಾ, ನೀವು ಯಾವ ಹಳ್ಳಿಗಳು ಡೆವಲಪ್ಮೆಂಟ್ ಆಗಿದೆ, ಯಾವ ಹಳ್ಳಿಗಳು ರಸ್ತೆಗಳು ಹಾಳಾಗ್ಬಿಟ್ಟಿದೆ, ಇದ್ರ ಬಗ್ಗೆ ನೀವೇನು ಹೇಳ್ತೀರಾ? ನೀವು ನಿಮ್ಮ ಇರುವಂಥ ನೌಕರರು, ಸರ್ಕಾರಿ ನೌಕರರಲ್ಲಿ ಕೆಲವು ಜನ ಇವತ್ತು ಕರಪ್ಷನ್ ಆಗಿದ್ದಾರೆ. ಎಷ್ಟೋ ಜನ ಇವತ್ತು ಸರ್ಕಾರಿ ಅಧಿಕಾರಿಗಳು ಇವತ್ತು ಎಷ್ಟೋ ಇವತ್ತು ಆತ್ಮಹತ್ಯೆಗೆ ಪ್ರಕರಣಗಳಿಗೆ ದಾಖಲಾಗೋ ಪರಿಸ್ಥಿತಿಯಾಗಿದೆ ಕಿರುಕುಳದಿಂದ. ಸಾಮಾಜಿಕ ನ್ಯಾಯ ಕೊಡ್ತೀವಿ ಅಂತ ಸನ್ಮಾನ್ಯ ಮುಖ್ಯಮಂತ್ರಿಗಳು ವಾಲ್ಮೀಕಿ ಹಗರಣದಲ್ಲಿ ಇವತ್ತು ದುಡ್ಡುಗಳನ್ನ ಹೋದರು, ಜೈಲಿಗೆ ಹೋದರು, ದುಡ್ಡುಗಳು ಎಷ್ಟು ಬಂತು, ದುಡ್ಡು ವಾಪಸ್ ಬಂತು. ಚಿನ್ನದ ಗಟ್ಟಿ ಮಾಡಿ ಹೈದರಾಬಾದಿಗೆ ಕಳಿಸಿದ್ರು. ಸರ್ಕಾರಿ ದುಡ್ಡನ್ನ, ಜನಗಳ ತೆರಿಗೆ ದುಡ್ಡನ್ನ ವಾಲ್ಮೀಕಿ ಅಭಿವೃದ್ಧಿ ನಿಗಮ ನಿಗಮದಲ್ಲಿ ಇದ್ದಂಥ ದುಡ್ಡುಗಳನ್ನ ತಗೊಂಡು ನೀವು ಹೈದರಾಬಾದ್ಗೆ ಹಾಕ್ತೀರಾ, ಬಳ್ಳಾರಿ ಎಲೆಕ್ಷನ್ಗೆ ಹಾಕ್ತೀರಾ? ಏನಾಗಿದೆ, ಇಡೀ ಒಂದು ವರ್ಗ, ಅಧಿಕಾರಿಗಳ ಒಂದು ವರ್ಗ ಇವತ್ತು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತ ಅಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವ್ರು ಬಲವಂತಾಗಿ ಮಾಡ್ತಾ ಇದ್ದಾರಾ, ಇಲ್ಲ ಇವ್ರ ಕಡೆಯಿಂದ ಒಂದು ಇದು ಮಾಡ್ತೀಯಾರಾ? ಇದು ಒಂದು ಸಮ ಇದು ಒಂದು ಸಮಸ್ಯೆಯಾಗಿ ಕೂತ್ಕೊಂಡಿದೆ ಇವತ್ತು. Development, Bengaluru city development, Mohan Das Pai Pai ಅವರು, ಕಿಜಮ್ ಕಿರಣ್ ಮಜುಮ್ದಾರ್ ಶಾ ಅವರು, ಅನೇಕ ಜನ ಇವತ್ತು ಸಾಫ್ಟ್ವೇರ್ ಕಂಪ್ನಿಗಳು ಇವತ್ತು ಊರು ಬಿಟ್ಟು ಹೋಗುವಂಥ ಪರಿಸ್ಥಿತಿಗಳು ಇವತ್ತು ನಿರ್ಮಾಣ ಮಾಡಿದೆ. ಅದಕ್ಕೆ ನೀವೇನು ಹೇಳ್ತಾ ಇದ್ದೀರಾ? ಹೋದರೆ ಹೋಗಲಿ, ತಾತ್ಸಾರ ಮೌನ ಮನೋಬದಲು ಮಾಡ್ತಾ ಇದ್ದೀರಾ. ಈ ದೃಷ್ಟಿಯಿಂದ ಬೆಂಗಳೂರು ಕೂಡ ಇವತ್ತು ಡೆವಲಪ್ ಆಗಬೇಕು. ಇಡೀ ಬೆಂಗಳೂರು ರೈತರುಗಳು ರೈತರುಗಳು ಇವತ್ತು ಆತ್ಮಹತ್ಯೆ ಪ್ರಕರಣ ಜಾಸ್ತಿ ಆಗಿದೆ. ಇದೆಲ್ಲವನ್ನು ಮರೆ ಮಾಚೋದಕ್ಕೆ ಎಲ್ಲವನ್ನು ಮರೆ ಮಾಚೋದಕ್ಕೆ ಅದು ಬೇರೆ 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 ಒಂದು ಡೈವರ್ಟ್ ಮಾಡುವಂಥ ಕೆಲಸವನ್ನು ಈ ಮಂತ್ರಿಮಂಡಲ ಮಾಡ್ತಾ ಇದೆ.
ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ದಿಲೀಪ್ ಕುಮಾರ್, ಜೀನಿ ಕಂಪನಿಯ ಮಾಲೀಕರು. ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಶ್ರೀ ಅರವಿಂದ್ ಬೆಲ್ಲದ್, ವಿಧಾನಸಭೆಯ ವಿರೋಧ ಪಕ್ಷದ ಉಪನಾಯಕರು ಹಾಗೂ ಹುಬ್ಬಳ್ಳಿ ಧಾರವಾಡ ಪಶ್ಚಿಮ ಕ್ಷೇತ್ರದ ಶಾಸಕರು.
ಈ ದೀಪಾವಳಿಗೆ ಒಳ್ಳೆ ಇನ್ವೆಸ್ಟ್ಮೆಂಟ್ ಹುಡುಕ್ತಾ ಇದ್ದೀರಾ?
ಶ್ರೀ ದುರ್ಗಾ ಡೆವಲಪರ್ಸ್ ಪ್ರಾಜೆಕ್ಟ್ಸ್ ಅಲ್ಲಿ residential layouts, residential apartments, commercial spaces ಎಲ್ಲ ಫ್ಯಾಮಿಲಿಗೆ ಪರ್ಫೆಕ್ಟ್ ಆಗಿದೆ. Safe locations, modern amenities, bright future assured ಮತ್ತು ಬಹಳಷ್ಟು.
ಸಮಸ್ತ ಉತ್ತರ ಕರ್ನಾಟಕದ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಎಸ್ ಎಸ್ ಶಂಕರಣ್ಣ, ಸ್ಥಾಪಕರು ಮತ್ತು ಅಧ್ಯಕ್ಷರು, ಉತ್ತರ ಕರ್ನಾಟಕ ಜನಶಕ್ತಿ ಸೇನಾ. ಸರ್ವರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ಮಾಲೀಕರು ಗುರುನಾಥ್ ಯಾದಗಿರಿ, ಯಾದಗಿರಿ ಬ್ರದರ್ಸ್ ಮತ್ತು ಬಾಂಡ್ ರೈಟರ್ಸ್ ಹಾಗೂ ಉದ್ಯಮಿಗಳು, ಹುಬ್ಬಳ್ಳಿ, ಧಾರವಾಡ. ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ಶ್ರೀ ಸುರೇಶ್ ಗೋಕಾಕ್, ಸಂಸ್ಥಾಪಕ ಅಧ್ಯಕ್ಷರು, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಭಿಮಾನಿ ಬಳಗ.